Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಶ್ರೇಯಾಂಶ್ ಅಮ್ಮನ ಜೊತೆ ಸೇರ್ಕೊಂಡು ಬಜ್ಜಿ ಮಾಡಿದ್ದು. ಇನ್ನೂ ಯಾರ್ಯಾರು ಬ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತು ಈವ್ನಿಂಗ್ ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಏನೇನೆಲ್ಲ ಮಾಡ್ತೀವಿ, ಯಾರನ್ನ ಯಾರಿದ್ದಾರೆ ಅಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನನ್ನ ವ್ಲಾಗ್ ಫುಲ್ ನೋಡಿ. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಬಂದು ಚಪಾತಿ ಮತ್ತು ಚೇಣಿಕಾಯಿ ಪಲ್ಯ. ಇದಂತೂ ನನ್ನ ಫೇವ್ರೇಟ್. ನನಗೆ ನನಗೂ ಅಕ್ಕನಿಗೆ ಎಲ್ಲರಿಗೂ ಫೇವ್ರೇಟ್. ಇವಾಗ ಶ್ರೇಯಾಂಶ್ಗೂ ಫೇವ್ರೇಟ್ ಆಗಿದೆ. ಇದು ಮಾಡಿದ್ರೆ ಬೆಳಗಿಂದ ರಾತ್ರಿ ತನಕ ಇದರಲ್ಲೇ ಊಟ ಎಲ್ಲ ಮಾಡ್ಕೊತಾನೆ ಅವನು. ಈಗ ಸದ್ಯಕ್ಕೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ. ಶ್ರೇಯಾಂಶ್ ಇವಾಗಷ್ಟೇ ಎದ್ದೊಳ್ತಾ ಇದ್ದಾನೆ ಸ್ವಲ್ಪ ಸ್ವಲ್ಪನೇ. ನಾನು ಎದ್ದೆ ಅವನಿಗೆ ಫ್ರೆಶ್ ಅಪ್ ಮಾಡಿ ಅವನಿಗೆ ಬ್ರೇಕ್ಫಾಸ್ಟ್ ಕೊಡ್ತೀನಿ. ಹ್ಞೂ, ಚೆನ್ನಾಗಿದೆ. ಗೈಸ್, ಇವಾಗ ಏನಾದ್ರು ತಿನ್ನಬೇಕು ಅನಿಸ್ತು, ಹಾಗಾಗಿ ಮೊಟ್ಟೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮೊಟ್ಟೆ ಆಮ್ಲೆಟ್ ಮಾಡೋಣ ಅಂತೇಳ್ಬಿಟ್ಟು ಹೋದೆ. ಆಲ್ರೆಡಿ ಒಂದು ಆಮ್ಲೆಟ್ ಮಾಡಿದ್ದೀನಿ, ಇನ್ನೊಂದು ಆಮ್ಲೆಟ್ ಮಾಡೋಣ ಅಂತ ನೋಡಿದ್ರೆ ಇದು ಫ್ರೀಝರಲ್ಲಿ ಮೇಲಿಟ್ಟಿದ್ದೆ. ಅದಕ್ಕೆ ಇದು ಒಳಗಿರೋದು ಯೆಲ್ಲೋ ಕಲರ್ ನೋಡಿ ಎಷ್ಟು ಚಂದ ಉಂಡೆ ಥರ ನಿಂತ್ಕೊಂಡಿದೆ, ಒಂಥರ ವೆರೈಟಿ ಅನಿಸ್ತು. ಹಾಗಾಗಿ ಇದನ್ನ ಇವಾಗ ವ್ಲಾಗ್ ಮಾಡಿಕೊಂಡೆ.
ದಿವ್ಯಾ
ಮತ್ತು ಇಲ್ಲಿ ಬಾಯ್ಲ್ ಮಾಡ್ತಾಯಿದ್ದೀನಿ, ಶ್ರೇಯಾಂಶಿಗೆ ಬಾಯ್ಲ್ ಆಗ್ಬೇಕಂತೆ, ಹಾಗಾಗಿ.
ದಿವ್ಯಾ ಅದು ಲಕ್ಕಿ
ಹ್ಞೂ ಲಕ್ಕಿಗಲ್ವಾ ಇದು? ಆ್ಯಕ್ಚುಲಿ ಲಕ್ಕಿಗೆ ಮಾಡ್ತಾಯಿದ್ದೆ ನಾನು.
ನೋಡಿ ಗಾಯ್ಸ್, ಲಕ್ಕಿಗೆ ತಿನ್ಬೇಕು ಅನ್ಸುತ್ತೆ, ಅದಕ್ಕೆ
ಹ್ಞೂ ಹಾಂ, ಅದಕ್ಕೆ ಏನು ಮಾಡ್ತಾಯಿದ್ದಾರೆ ದಿವ್ಯಾ?
ಮತ್ತೆ ಆಮ್ಲೆಟ್.
ಗುಡ್. ಗೈಸ್, ನಮ್ಮ ಶ್ರೇಯಾಂಶಿಗೆ ಎಣ್ಣೆ ಹಚ್ತೀನಿ ಬಾರೋ ಅಂದ್ರೆ ಹೊರಗೆ ಓಡೋಗಿದ್ದಾನೆ. ಹಾಗಾಗಿ ಎಣ್ಣೆ ತೆಗೆದಿಟ್ಕೊಂಡು ಇಲ್ಲಿ ಹೋಗಿ ಇಲ್ಲಿ ಕದ್ದು ನಿಲ್ತೀನಿ, ಅವ್ನು ಬಂದ ತಕ್ಷಣ ಎಣ್ಣೆ ಹಚ್ಚೋಣ ಅಂತ. ನೋಡಿ ಹೊರಗೆ ನಿಂತ್ಕೊಂಡು ಬರ್ತಾನೆ ಇಲ್ಲ ಎಣ್ಣೆ ಹಚ್ತೀನಿ ಅಂತ. ಆಯ್ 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 ಓ ಆ ಕಡು ಕಡೆ ಕಡೆ. ಹಾಂ, ಫಿನಿಶ್. ಹಬ್ಬ ಎಲ್ಲರೂ ನೋಡಿ, ಡನ್ ಹಾಕ್ಬಿಟ್ಟೆ. ಎಣ್ಣೆ ಎಣ್ಣೆ ಹಾಕೊಂಡ್ಬಿಟ್ಟ ಸನ್ನಿ. ಹ್ಮ್ ಹಾಂ ಸರಿ ಸರಿ.
ಕರಿತೀನಮ್ಮ.
ಹಾಂ, ಅಡಿಕೆ ನಾನು ಓಕೆ, ಇವಾಗಷ್ಟೇ ಅಪ್ಪ ಊಟಕ್ಕೆ ಬಂದಿದ್ರು, ಅವ್ರು ಊಟ ಮಾಡ್ಕೊಂಡು ಹೊರಟ್ರು. ಮತ್ತು ಇವಾಗ ನಾನು ಅಕ್ಕ ಊಟಕ್ಕೆ ಕೂರೋಣ ಅಂತ ಕೂತಿದ್ದೀವಿ. ಅದಕ್ಕೂ ಮುಂಚೆ ಇವನಿಗೆ ಊಟ ಮಾಡಿಸ್ಬೇಕಿತ್ತು. ಊಟ ಮಾಡೋ ಅಂದರೆ ಚಪಾತಿನೇ ಬೇಕು ಅಂತೇಳಿ ಚೇನಿಕಾಯಿ ಪಲ್ಯ ಹಾಕೊಂಡು ಚಪಾತಿ ತಿಂದ. ಒಂದು ಆಗಿದ್ಮೇಲೆ ಇವಾಗ ನಾನು ಅಕ್ಕ ಊಟ ಕೂತಿದ್ದೀವಿ. ಇವತ್ತು ಊಟಕ್ಕೆ ಸ್ಪೆಷಲ್ ಬಂದು ಅನ್ನ, ಮೂಲಂಗಿ ಸಾಂಬಾರು, ಮತ್ತು ಇದು ಮಾವಿನಕಾಯಿ ಉಪ್ಪಲ್ಲಿ ಹಾಕಿರೋದು, ಆನಿಯನ್, ಮತ್ತು ಬಜ್ಜಿ. ಅಮ್ಮ ಮಾಡಿದ್ರಲ್ಲ, ತಿಂದಿಲ್ಲ, ಅದು ಹಂಗೆ ಬಾಕಿ ಇತ್ತು. ಚೆನ್ನಾಗಿದೆ ಆ್ಯಕ್ಚುಲಿ ಟೇಸ್ಟ್, ಅದಕ್ಕೆ ಇದನ್ನ ತಗೊಂಡೆ. ಮತ್ತು ಸೊಪ್ಪಿನ ಪಲ್ಯ. ಇದು ಸೊಪ್ಪು ಬಂದ್ಬಿಟ್ಟು ಚೇಣಿಕಾಯ್ದು ಚಿಗುರು ಇರುತ್ತಲ್ಲ, ಆ ಸೊಪ್ಪಲ್ಲಿ ಪಲ್ಯ ಮಾಡಿರೋದು. ಇದಿಷ್ಟು ಇವತ್ತಿನ ಲಂಚ್. ಚೆನ್ನಾಗಿದೆ ನನ್ನ ಪ್ಲೇಟ್ ಒಂಥರ ಫುಲ್ ಮೀಲ್ ಥರ. ಇವನು ಆಲ್ the best ಮಾಡ್ತಾಯಿದ್ದಾನೆ. ಹ್ಞೂ, ಚೆನ್ನಾಗಿದೆ.
ಊಟ ಎಲ್ಲ ಮುಗಿಸಿದ್ದೆ ನಾನು, ಶ್ರೇಯಾಂಶು, ದೀಪಕ ಒಳ್ಳೆ ನಿದ್ದೆ. ಅಮ್ಮ ಬಂದಿರೋದೇ ನಮಗೆ ಗೊತ್ತಿಲ್ಲ. ಅಮ್ಮ ಬಂದಿದ್ರು ನಾವು ನಿದ್ದೆನೇ ಮಾಡ್ತಾಯಿದ್ವಿ. ಅಮ್ಮ ಬಂದವರೇ ಪಾಪ ನನಗೆ ಶ್ರೇಯಾಂಶಿಗೆ ಹಾರ್ಲಿಕ್ಸ್ ಮಾಡಿಬಿಟ್ಟು ದೀಪಕನಿಗೂ ಅಮ್ಮನಿಗೂ ಕಾಫಿ ಮಾಡಿಕೊಂಡ್ರು. ಮಾಡಿ ತಂದಿಟ್ಟು ನಮಗೆ ಎದ್ದೇಳಿಸಿದ್ರು. ಆಮೇಲೆ ಎದ್ದ ತಕ್ಷಣ ನಾವು ಏನು ತಂದು ಕೊಟ್ಟಿದ್ರಲ್ಲ ಅದು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡ್ವಿ. ತಿಂದು ತಿಂದು ಸ್ವಲ್ಪ ಕೂತ್ಕೊಂಡು ಟಿ ವಿ ನೋಡೋಣ ಅನ್ನೋ ಅಷ್ಟರಲ್ಲಿ ಅಪ್ಪನೂ ಕೆಲಸ ಬಿಟ್ಟು ಬಂದರು. ಕೆಲಸ ಬಿಟ್ಟು ಬರ್ಬೇಕಾದ್ರೆ ನಮಗೆ ಇಷ್ಟ ಆಗಿದ್ದು ತರದಲ್ಲೇ ಇರ್ತಾರೆ, ಹಾಗಾಗಿ ಗೋಲ್ಗಪ್ಪ ತಗೊಂಬಂದಿದ್ರು. ಅದಕ್ಕೆ ಗೋಲ್ಗಪ್ಪನೆಲ್ಲ ನೀಟಾಗಿ ಅರೇಂಜ್ ಮಾಡಿಬಿಟ್ಟು ನಾನು ಎಲ್ಲರಿಗೂ ಬನ್ನಿ ತಿನ್ನೋಣ ಅಂದರೆ ಯಾರೂ ನನಗೆ ಬೇಡ ನನಗೆ ಬೇಡ ಅಂತ ಹೇಳ್ತಾಯಿದ್ರು ಎಲ್ಲರೂ. ಹಾಗಾಗಿ ನಾನು ಶ್ರೇಯಾಂಶು ಕೂತ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಒಬ್ಬ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ತಿಂತಾಯಿದ್ವಿ. ತುಂಬಾ ಚೆನ್ನಾಗಿತ್ತು. ಅಪ್ಪನಿಗೆ ಪಾನಿ ಒಂದು ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಗ್ಲಾಸಿಗೆ ಪಾನಿ ಹಾಕಿಕೊಟ್ಟೆ. ಬೇಗ ಬೇಗ ಗೋಲ್ಗಪ್ಪ ತಿಂದು ನಾವಿವಾಗ
ಇವಾಗ ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ.
ಏ ಸುತ್ತು
ನಾನು, ಶ್ರೇಯಾಂಶ್ ಮತ್ತು ಅಪ್ಪ ನಮಗೆ ಬಿಟ್ಟು ಬರಕ್ಕೆ ಬರ್ತಾ ಇದ್ದಾರೆ.
ನಿಮ್ಮ
ಎಲ್ಲಿ
ಅಚ್ಚಮ್ಮ.
ಇವಾಗಷ್ಟೇ ನಮ್ಮ ಅಜ್ಜಿ ಮನೆಗೆ ಬಂದ್ವಿ.
ಅಯ್ಯೋ ಎಂತದು നിനക്ക് ദിവ്യ വന്ന്
ಇದೇನು ಹಸಿನ ಕೋಳು ಎಲ್ಲಿಂದ?
ദിവ്യ അമ്മയ്ക്ക് വിളിക്കാം കുറച്ച് മിനിറ്റ്. ಹೊರಟು.
ಓಕೆ, ಇವಾಗ ಅಜ್ಜಿ ನಮಗೆ ಬಜ್ಜಿ ಮಾಡಿಕೊಟ್ರು. ಅದಕ್ಕೆ ತಿನ್ನೋಣ ಅಂತ ಕೂತಿದ್ದೀವಿ. ಹಾಂ ಇಶಾ ತಗೊಳ್ಳಿ, ಬಜ್ಜಿ ತಗೊಳ್ಳಿ. ಹೇಗಿದೆ ಹೇಳಿ ಟೇಸ್ಟ್ ಮಾಡಿಬಿಟ್ಟು ಇಶಾ. ಚೂಡು ಬಿಸಿ. ಇಶಾ, ಇಶಾ ಹಾಯ್ ಮಾಡಿ ಇಲ್ಲಿ. ಇಶಾ ಕುಯ್, ಇಶಾನಿ, ಇಶಾ ಶ್ ಹಾಯ್ ಇಶಾ, ಹಾಯ್ ಇಶಾ. ಏನದು, ಇದೇನಿದು ಇಶಾ, ಇದೇನಿದು?
ತಟ್ಟೆ.
ಇದು ಇದು ಇದೇನಿದು?
ಬೋಂಡ.
ಬೋಂಡ. ಇದೆ ಇದೇನಿದು?
ಬಟ್ ಬಾಯು.
ಏನಕ್ಕ ಏನಿದು?
ಹ್ಮ್ ಕಾಟಿ.
ಕ್ಯಾರೆಟಾ? ಹಾಯ್ ಮಾಡಿ ಎಲ್ಲರಿಗೆಲ್ಲಿ, ಹಾಯ್ ಮಾಡಿ.
I I
hi hi. ಹಾಂ
ನನ್ನ ಶನಿ തട്ടിക്കുണ്ട്.
ಹ್ಞೂ ಹ್ಞೂ എന്ത് ನಿಶಾ? ಅಮ್ಮ ಹಾಯ್ ಮಾಡಿ.
ಹಾಯ್. ಬೋಂಡ ಬೋಂಡ.
ಮೆಣಸಿನ್ಕಾಯಿ ಬೋಂಡ ರೀ.
ಹ್ಮ್ ಮೆಣಸಿನ್ಕಾಯಿ ಬೋಂಡ. ಯಾರ್ಯಾರು ಬರ್ತೀರಾ ಅವ್ರಿಗೆಲ್ಲ ಬಿಸಿ ಬಿಸಿ ಬೋಂಡ. ಸಾಕ? ಯಶ എന്ത് വേണം?
ಏ
യശ യശാനിക്ക് എന്ത് വേണം? ജോഗലി വേണ? പറ അമ്മ ചേച്ചിയുടെ അടുത്ത് പറ, ദിവന്റെ അടുത്ത് പറ.
ಏನ್ ಬೇಕು ಇಶಾ?
ಬಲ್ಲೋನು.
ബലൂണ് അല്ലോ, ബലൂണാ ബലൂണ് എവിടെ നിന്റെ അമ്മ?
ಪಲ್ಲುನಾ? ಅದರಿಂದ ಪೇರ್ ಪಲ್ಲುನಾ? ಇದೇನಿದು ಇದೇನಿದು ಇಶಾ?
എവിടെ പോയി? അമ്മനെ വിളിക്ക്, വേഗം കൊണ്ടുവാടി.
ಅರೆ
അതെ അതെ അതെ, ആ വന്നു വന്നു. പിന്നെ ഏത് വേണോ?
ಅಲ್ಲಿ.
എಲ್ಲಿ?
ಏನು ಅಕ್ಕ?
അവിടെ നോക്ക് ചേച്ചി എന്താ ആക്കണ്ട്.
ಹಾಯ್ ಇಶಾನ್ ಜೋಕಾಲಿ ನೋಡಿ ಎಷ್ಟು ಚೆನ್ನಾಗಿದೆ.
ഹായ് പറ. കൂടി ഞനക്ക്. ആ അപ്പൊ ഏട്ടൻ ഇരുത്തട്ടാ. ആ ബാ, ഇതിലിരിക്കാൻ പറ്റില്ല പറഞ്ഞില്ലേ?
ಇಪ್ಪ ಕರಿಯೋ.
ആ
ಈಶಾನಿ.
വേണ്ട, ഇരുത്തോ ഇരുന്നോ, ഇരുന്നോ, സാരമില്ല.
ಈಶಾನಿ ಅಡಿക്കും.
ഇല്ലടാ. വാ കുഞ്ഞെ, ലേശം ഇരുന്നോ, വാ. ഒരു
ಬೇಗ ಇರ್ಕಿ, ಟೂ ಟೂ ರೌಂಡ್ ಇರ್ಕಿ ಅಪ್ಲಕ್ಕಿ ಸನ್ನಿ, ಟೂ ರೌಂಡ್ ಇರ್ಕಿ.
ടൂറുണ്ട് ടൂറുണ്ട്, വാ ടൂറുണ്ട്. പാവം പേടിച്ചിട്ട് അടിക്കും. അയ്യാ ഇത് പിടിച്ചോ, ഇത് പിടിച്ചോ. ആ റെഡി,
Ready?
One ten ten ഏട്ടക്ക് one two three.
One, two, three, four, five, seven, eight, nine.
Divya ചേച്ചിക്ക് ഇട്ട് കൊടുക്ക്. ദിവ്യ ദിവ്യ
Thank you Isha, thank you so much. ಅಮ್ಮಮ್ಮಂಗೆ ಹೇಳಿ, ಅಮ್ಮಮ್ಮಂಗೆ. ಗುಡ್ ಇಶಾನಿ.
ഏട്ടക്ക് ഏട്ടക്ക് ആണ്
ಅಣ್ಣ.
ಅಣ್ಣನಿಗೆ. ಹಾಂ,
ಎತ್ತು ಮೇಲೆ.
ആ എത്തുമല്ലേ? ആ thank you.
Super.
thank you Isha. Ishani thank you so much.
Hello,
ಸಾಕು ಮಗಳೇ, ಎತ್ತಿಡಿ ಅಮ್ಮಂಗೆ ಕೊಡಿ.
എന്താ എന്റെ കരഞ്ഞ സുജ? നിന്റെ കുഞ്ഞിനെ എപ്പോഴും ബിസിയല്ലേ?